ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ ದೇಶಪಾಂಡೆ. ಈ ಚಾನೆಲ್ ನೇಮ್ ಬಂದು Radesamachara. Welcome to Radesamachara. Radesamachara ಅಂದರೆ ಏನು ಅಂತ ನಿಮಗೆ ಕ್ಯೂರಿಯಾಸಿಟಿ ಇರಬಹುದು. ಅಂದರೆ ನನ್ನ ಹೆಸರು ರಾಜೇಶ್ವರಿಯಿಂದ ರಾ ತಗೊಂಡು, ದೇಶಪಾಂಡೆಯಿಂದ ದೇ ತಗೊಂಡು, ಇದು ನಾನು ಹೇಳ್ತಾ ಇರೋ ವಿಷಯ ಆಗಿರೋದ್ರಿಂದ ರಾಧೆ ಸಮಾಚಾರ ಅಂತ ಇಟ್ಟಿದ್ದೀನಿ. ಈ ಚಾನೆಲ್ನಲ್ಲಿ ನಿಮಗೆ ಏನು ಸಿಗತ್ತೆ? ಇಲ್ಲಿ ಸ್ವಲ್ಪ ಹೆಲ್ದಿ ರೆಸಿಪೀಸ್ ಸಿಗತ್ತೆ, ಹಾಗೆ ಸ್ವಲ್ಪ ಮಟ್ಟಿಗೆ ನನ್ನ ಲೈಫ್ ಸ್ಟೈಲ್ ಸಿಗತ್ತೆ. ರೆಸಿಪೀಸ್ ಅಂದರೆ ಯಾವ ಥರ ಅಂತ ಅಂದರೆ, 2-3 ಇಯರ್ಸಿಂದ ನಾನು ಸ್ವಲ್ಪ ಮಟ್ಟಿಗೆ ಹೆಲ್ದಿ ಲೈಫ್ ಸ್ಟೈಲ್ನ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಸುಮಾರು ರೆಸಿಪಿಗಳನ್ನ ಕಲ್ತ್ಕೊಳ್ತಾ ಇದ್ದೀನಿ, ಹಾಗೆ ಮಾಡ್ತಾ ಇದ್ದೀನಿ ಕೂಡ. ಆ ಎಲ್ಲ ರೆಸಿಪಿಗಳನ್ನು ನಾನೊಬ್ಬಳೇ ಯಾಕೆ ಕಲ್ತ್ಕೋಬೇಕು, ಶೇರ್ ಮಾಡಿದ್ರೆ ಒಳ್ಳೇದಲ್ವಾ, ನಂತರ ಇರೋವಂಥ ಸುಮಾರು ಜನರಿಗೆ ಅದು ಹೆಲ್ಪ್ ಆಗ್ಬೋದಲ್ವಾ ಅಂತ ಹೇಳ್ಬಿಟ್ಟು ಈ ಚಾನೆಲ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಈ ಚಾನೆಲ್ನಲ್ಲಿ ಬರುವಂಥ ರೆಸಿಪೀಸ್ ಆಗಲಿ ವಿಷಯಗಳಾಗಲಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ಹೆಲ್ದಿ ರೆಸಿಪೀಸ್ ಮತ್ತು ನನ್ನ ಲೈಫ್ ಸ್ಟೈಲ್ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. Welcome to Radhe Samachara.